ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರಾದಂತಹ GD ಅಂಗಡಿ ಅನ್ನೋರೆ, ನಮ್ಮ ಮಹಿಳಾ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದಂತಹ ವಿಜಯಲಕ್ಷ್ಮಿ ತುಮಳ ಮೇಡಮ್ ಅವರೇ, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಈ ಮಹಿಳೆಯರ ಮೇಲೆ ಆದಂತಹ ಅತ್ಯಾಚಾರಗಳಾಗಿರ್ಬೋದು, ಅಂತ ಅನೇಕ ಸಮಸ್ಯೆಗಳು ನಮ್ಮ ಜಿಲ್ಲೆಯಲ್ಲಿ ಕಾಡ್ತಿದ್ದೇವೆ. ಹೀಗಾಗಿ ನಾವೆಲ್ಲರೂ ಒಟ್ಟಾಗಿ ಅದನ್ನ ಹೇಗ್ ನಾವು ಎದುರಿಸಬಹುದು, ನಾವೆಲ್ಲ ಅದಕ್ಕೋಸ್ಕರ ನಾವು ಯಾವ ತರ ಹೋರಾಟಗಳನ್ನ ಮಾಡಬೇಕು, ನಮ್ಮ ಸಂಘಟನೆಯನ್ನ ನಾವು ಹೆಂಗ್ ಬೆಳೆಸ್ಬೇಕಂತ ಹೇಳಿ ನಮ್ಮ ಮಾರ್ಗದರ್ಶನ ಮಾಡ್ಲಿಕ್ಕೆ ನಮ್ಮ ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್ ಅವ್ರದ್ದೊಂದು ಸಣ್ಣ ಪರಿಚಯ ಹೇಳ್ಬೇಕಂದ್ರೆ, ಅವರು ಲಾ ಪದವೀಧರರು, ಮಾತೃ ಹೃದಯ ಅವರು ನಮ್ಮ ಮೇಡಮ್ ಅವರು. ಹಾಗೇನೆ ಅವರು ಮಹಿಳಾ ಆಯೋಗದಲ್ಲಿ ಸುಮಾರು ಕೆಲಸ ಮಾಡಿದ್ರು. ಅಂದ್ರೆ ಮಹಿಳಾ ಆಯೋಗ ಹೀಗಿರುತ್ತೆ, ಮಹಿಳಾ ಆಯೋಗದ ಕೆಲಸ ವೈಖರಿ ಏನಿರುತ್ತೆ ಅಂತ ರಾಜ್ಯಕ್ಕೆ ತೋರಿಸಿಕೊಟ್ಟಂತವ್ರು ನಮ್ಮ ಮಂಜುಳಾ ಮೇಡಮ್ ಅವರು. ಹೀಗಾಗಿ ಅವರು ಒಂದು ಬಿಗ್ ಹ್ಯಾಂಡ್ಸ್ ಆಫ್ ಅಪ್ಲಾಸ್ ನಿಮ್ಮಿಂದ ಎಲ್ಲರ ಕಡೆಯಿಂದ ಒಂದು ಜೋರಾದ ಚಪ್ಪಾಳೆ ನಮ್ಮ ಮೇಡಮ್ ಅವರು ಬರ್ಬೇಕಂತ ಹೇಳಿ ನಿಮ್ಮನ್ನು ಕೇಳ್ಕೊತೀನಿ. ಅವರು ನಮ್ಗೆ ತುಂಬಾ ಮಾರ್ಗದರ್ಶಕರಾಗಿ ನನಗಂತ ಒಂದು ಬ್ಯಾಕ್ ಬೋನ್ ತರ ಅವರು ನನಗೆ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ನಾವು ಲಾಸ್ಟ್ ಮಂತ್ ಅಲ್ಲಿ ಅಹಿಲ್ಯಾಬಾಯಿ ಹೋಳ್ಕರ್ ಅವ್ರದ ಕಾರ್ಯಕ್ರಮವನ್ನ ಮಾಡಿದೀವಿ. ಆಗ ನನಗೊಂಚೂರು ಅಂಜಿಕೆ ಬರ್ತಾ ಇತ್ತು, ಹೇಗಾಗುತ್ತೆ ಇಷ್ಟು ದೊಡ್ಡ ಕಾರ್ಯಕ್ರಮ, ನಾನೊಂಚೂರು ಅಪ್ಸೆಟ್ ಆಗಿದ್ದೆ. ಮೇಡಮ್ ಅವರಂದ್ರು, ಏನ್ ಹೆದರ್ಬೇಡ, ಗೋ ಅಹೆಡ್, ನಾವೆಲ್ಲ ಇರ್ತೀವಿ ನಿನ್ ಜೋಡಿ. ಆ ಒಂದು ಧೈರ್ಯದ ಮಾತಿನಿಂದ ಆ ಕಾರ್ಯಕ್ರಮವನ್ನ ನಾವು ಯಶಸ್ವಿಯಾಗಿ ಮಾಡಿದ್ವಿ. ಇಡೀ ರಾಜ್ಯದಲ್ಲೇ ನಮ್ಮ ಕಾರ್ಯಕ್ರಮ ಫಸ್ಟಿಗೆ ಆಯ್ತು, ಆಮೇಲೆ ಎಲ್ಲರಿಗಿಂತಲೂ ಬೆಸ್ಟ್ ಆಯ್ತು ಕಾರ್ಯಕ್ರಮ ನಮ್ಮ ವಿಜಯಪುರ ಜಿಲ್ಲೆ ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ನಾನು ವಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯದಿಂದ ನಮಗೆ ಏನೇನೆಲ್ಲ ಕಾರ್ಯಕ್ರಮಗಳನ್ನು ಕೊಡ್ತಿದ್ದಾರೆ, ಆ ಕಾರ್ಯಕ್ರಮವನ್ನ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದಾಗಿ ಅದು ಅತ್ಯಂತ ಯಶಸ್ವಿ ರೀತಿಯಾಗಿ ನಾವು ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಈ ಕಾರ್ಯಕ್ರಮ ನಿಮ್ಮ ರಾಜ್ಯದಿಂದ ಬಂದಂತ ಸೂಚನೆಗೆ ತಕ್ಕಂತೆ ನಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳು ನಾವು ಮೇಡಮ್ ಯಶಸ್ವಿಯಾಗಿ ಮಾಡ್ತೀವಿ ಅಂತ ಹೇಳಿ ನಮ್ಮ ಎಲ್ಲ ಮಹಿಳಾ ಮೋರ್ಚಾದ ವತಿಯಿಂದ ನಿಮಗೊಂದು ನಾನು ಆಶ್ವಾಸನೆಯನ್ನು ಕೊಡ್ತಿದ್ದೀನಿ. ನಮಗೆ ನಿಮ್ಮ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದ ಯಾವತ್ತಿಗೂ ನಮ್ಮ ಜೊತೆಯಲ್ಲಿ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತೀನಿ. ಧನ್ಯವಾದಗಳು.